ಪ್ರಿಯ ಸ್ನೇಹಿತರೆ, vijayasirinews ಗೆ ಸ್ವಾಗತ. ನಾನು ಮಂಜುನಾಥ್ ಯಲ್ಲಾಪುರದ. ವಿಜಯನಗರ ಜಿಲ್ಲೆ ಹರಪನಹಳ್ಳಿ.
ತಾಲೂಕಿನ ಸುತ್ತೂರು ಹಾಗೂ ಕಂಚಿಕೆರೆ ಗ್ರಾಮದ ರೈತರು ವಿದ್ಯುತ್ ಸಮಸ್ಯೆಯಿಂದ ರೋಸಿ ಹೋಗಿದ್ದು, ಇಂದು ಪುನಭಘಟ್ಟ ವಿದ್ಯುತ್ ಪ್ರಸರಣ ಕೇಂದ್ರಕ್ಕೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಿದರು.
ಅಧಿಕಾರಿಗಳಿಗೆ, ಅಧಿಕಾರಿಗೆ, ಅಧಿಕಾರಿಗೆ, ಮಂಜುನಾಥ್ಗೆ, ಮಂಜುನಾಥ್ಗೆ, ಹತ್ತು ಸಾವಿರ ದುಡ್ಡು ಬೇಕಂತೆ. ಧಿಕ್ಕಾರ, ಧಿಕ್ಕಾರ.
ಈ ಭಾಗದ ರೈತರ ಪಂಪ್ಸೆಟ್ಗಳು ವೋಲ್ಟೇಜ್ ವ್ಯತ್ಯಯದಿಂದಾಗಿ ಮೋಟಾರ್ ಹಾಗೂ ಟ್ರಾನ್ಸ್ಫಾರ್ಮರ್ಗಳು ಪದೇ ಪದೇ ಸುಟ್ಟು ಹೋಗುತ್ತಿದ್ದು, ಕೆಇಬಿ ಅವರಿಗೆ ಎಷ್ಟು ಬಾರಿ ಮನವಿ ನೀಡಿದ್ರೂ ಯಾವುದೇ ಕ್ರಮ ಕೈಗೊಳ್ಳದಿದ್ದರಿಂದ ಪ್ರತಿಭಟನೆಗೆ ಮುಂದಾಗಿದ್ದೇವೆಂದು ರೈತರು ಆಕ್ರೋಶ ಹೊರಹಾಕಿದರು.
ನಮಗೆ ಪುಣಾಟಿ ಸ್ಟೇಷನಿಂದ ಕರೆಂಟ್ ಸಪ್ಲೈ ಬರ್ತಾಯಿದೆ. ಅದು ಈಗ ಒಂದು ಎರಡು ತಿಂಗಳಿಂದ ನಮಗೆ ವೋಲ್ಟೇಜಿನ ಪ್ರಾಬ್ಲಮ್ ಆಗಿ ಹೊಲ್ದಾಗಿರ್ತಕ್ಕಂಥ ಟಿ ಸಿಗಳೆಲ್ಲ ಸುಡ್ತಾ ಇದ್ದಾವೆ. ದಿನಕ್ಕೆ ಒಂದು ಎರಡು ಮೂರು ಟಿ ಸಿ ಸುಡ್ತಾವೆ. ಟಿ ಸುಟ್ಟಾಗ ಮೋಟ್ರು ಸುಡೋದು. ಒಂದು ಮೋಟ್ರು ಸಹ ಸುತ್ತಿ ಎತ್ತು ಎತ್ತಿ ಸುಡ್ದು ರೆಡಿ ಮಾಡ್ಬೇಕು ಅಂದ್ರೆ ಎಂಟರ ಎಂಟರಿಂದ ಹತ್ತು ಸಾವಿರ ರೂಪಾಯಿ ಖರ್ಚು ಬರ್ತೈತಿ. ಕೆ ಇ ಬಿ ಅವ್ರಿಗೆ ಒಂದು ಸರಿ ಈಗ ಹದಿನೈದು ದಿನ ಕೆಳಗೆ ಮನವಿ ಕೊಟ್ವಿ. ಆದರೂ ಅವರು ಇನ್ನೊಂದು ನಾಲ್ಕು ದಿವಸದಾಗ ಸರಿ ಮಾಡ್ತೇವೆ ಅಂತ ಅಂದರು. ಈಗ ಹದಿನೈದು ದಿನ ಆದರೂ ಏನೋ ಅವರು ರೆಸ್ಪಾನ್ಸ್ ಮಾಡ್ತಾ ಇದ್ದಿಲ್ಲ. ಹಾಗಾಗಿ ನಾವಿಲ್ಲಿ ಕೆ ಬಿ ಬಂದು ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಸ್ಟ್ರೈಕ್ ಮಾಡೋದಂದ್ರೆ ಎಲ್ಲ ನೀವು ಫೀಡ್ರ್ ಆಫ್ ಮಾಡಿರಿ, ನಮಗೆ ಎಲ್ಲರೂ ಮೇಲಧಿಕಾರಿಗಳು ಬರಲಿ ಹಂಗೆ ಅಂತೇಳಿ ಜೋರು ಮಾಡಿದ್ವಿ. ಆವಾಗ ಮತ್ತೆ ಅವರು ಮನವಿ ಮಾಡ್ಕೊಂಡ್ರು, ಎ ಡಬಲ್ ಇ ಅವರು ಬರ್ತಾಯಿದಾರ ಕಾಯಿರಿ ಅಂತ. ಈಗ ಎರಡು ತಾಸು ಮೇಲೆ ಕಾದ್ವಿ, ಅವಾಗ ಬಂದರು ಎ ಡಬಲ್ ಇ. ಬಂದಮೇಲೆ ಅವ್ರು ಏನಂದ್ರು, ನಮ್ಮ ಕೈಯಲ್ಲಿ ಏನೂ ಇಲ್ಲ ಇದು ವೋಲ್ಟೇಜಿಂದು, ನಮ್ಮ ಮೇಲಧಿಕಾರಿಗಳದ್ದು ಕೈಯಾಗೆಲ್ಲ ಐತಿ, ಅವರು ಅದನ್ನು ಫಾಲೋ ಮಾಡ್ಬೇಕು ಹಂಗೆ ಅಂತೇಳಿ ಅಂದರು. ಹಾಗಾಗಿ ನಾವು ಮತ್ತೆ ಸ್ಟ್ರೈಕಿಗೆ ನಿಂತ್ಕೊಂಡ್ವಿ. ಅವರಿಗೆ ಮೇಲಧಿಕಾರಿಗಳಿಗೆ ಫೋನ್ ಮಾಡಿದ್ರು ಅವರು ಎ ಡಬಲ್ ಇ. ಫೋನ್ ಮಾಡಿದ ಮೇಲೆ ಬರ್ತೇವೆ ಅಲ್ಲೇ ಕಾಯಿರಿ ಅಂತ ಅಂದಿದಾರೆ. ಹಂಗಾಗಿ ನಾವು ಇಲ್ಲಿನೂ ವೆಯ್ಟ್ ಮಾಡ್ತಾಯಿದ್ವಿ. ನಮ್ಮದು ಮನವಿ ಏನಪ್ಪ ಅಂದ್ರೆ ಸರಿಯಾದ ರೀತಿಯಿಂದ ನಮಗೆ ವೋಲ್ಟೇಜ್ ಸಪ್ಲೈ ಕೊಟ್ಟರೆ ಸಾಕು ನಮ್ಗೆ.
ಆಗ ತನಕ ಎದ್ದೋಗೋದಿಲ್ಲ
ಅದೇ ನಮ್ಮದು ಬೇಡಿಕೆ ಏನೈತೆ, ನಮಗೆ ವೋಲ್ಟೇಜ್ ಸರಿಯಾದ ರೀತಿಯಿಂದ ವೋಲ್ಟೇಜ್ ಬರಬೇಕು, ನಮಗೆ ಸರಿಯಾದ ರೀತಿಯಿಂದ ಕರೆಂಟ್ ಸಪ್ಲೈ ಆಗ್ಬೇಕು. ಅಲ್ಲಿವರೆಗೆ ನಾವು ಇದಕ್ಕೆ ಯಾವುದೇ ಕಾರಣಕ್ಕೂ ಹಿಂದಕ್ಕೆ ಸರಿಯಲ್ಲ. ಅವ್ರ ಅಧಿಕಾರಿಗಳು ಮೇಲಧಿಕಾರಿಗಳು ಬರ್ತಾ ಇದಾರೆ ಅಂತ ಹೇಳ್ತಾರೆ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ವಿ ಎಲ್ಲ ರೈತರು. ನಮ್ಮೂರ್ನೆಲ್ಲ ಸತ್ತೂರು ಗ್ರಾಮದ ಎಲ್ಲ ರೈತರು ಬಂದಿವಿ, ಇನ್ನು ಸುತ್ತಮುತ್ತಲು ಇನ್ನೂ ಬರ್ತಾ ಇದ್ದಾರೆ. ನೋಡೋಣ ಅವ್ರ ಅವ್ರದ್ದು ಏನಂತ ನೋಡ್ಕೊಂಡು ಮುಂದಿನ ನಡೆಯನ್ನು ನೋಡ್ತೀವಿ ನಾವು. ಏನು.
ಕಾರ್ಯಕ್ರಮ.
ಸ್ಥಳಕ್ಕೆ ಆಗಮಿಸಿದ ಎಡಬ್ಲ್ಯೂ ಪಂಡಿತಾರಾಧ್ಯ ಸಮಸ್ಯೆಯನ್ನ ಇನ್ನು ಎರಡು ದಿನಗಳ ಒಳಗಾಗಿ ಪರಿಹರಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇವೆ ಎಂದರು.
ಅಲ್ಲಿ ನಮ್ಮಲ್ಲಿ ವೋಲ್ಟೇಜ್ ಏನಾರ ಐವತ್ತೆಂಟು ಐವತ್ತೊಂಬತ್ತು ಇತ್ತಂದ್ರೆ ನಾವು ಫೋನ್ ಮಾಡಿ ಹೇಳ್ತೀವಿ. ಅವರು ಆಲ್ಮೋಸ್ಟ್ ಅಲ್ಲೂ ಅವರು ನೋಡ್ತಾನೆ ಇರ್ತಾರೆ. ಅಲ್ಲೆಲ್ಲ ಇಲ್ಲಿಗಿಂತ ಅಲ್ಲಿ ಫಾಸ್ಟ್ ಇದೆ, ಅಲ್ಲೆಲ್ಲ ಕಂಪ್ಯೂಟರ್ ಮುಂದೆನೆ ಬರ್ತಾ ಇರುತ್ತೆ ಎಷ್ಟು ವೋಲ್ಟೇಜ್ ಇದೆ ಏನಿದೆ ಅಂತಂದು. ಆಟೋಮೆಟಿಕ್ ಆಗಿ ಟ್ಯಾಪ್ ರೈಸ್ ಮಾಡ್ತಾರೆ ಅವರು, ಆಟೋಮೆಟಿಕ್ ಆಗಿ ಇದು ಬರುತ್ತೆ. ಹದಿನಾಲ್ಕು ಟ್ಯಾಪ್ ಅಷ್ಟೇ ಅಲ್ಲಿ ಬರೋದು, ಅದಕ್ಕೆ ಜಾಸ್ತಿ ಬರಲ್ಲ. ಆಮೇಲೆ ಕಡೆ ಒಂದ್ ನಿಮಿಷ, ಪುತ್ತೂರಲ್ಲಿ ಅವರು ಟ್ಯಾಪ್ ರೈಸ್ ಮಾಡಕಂದ್ರೆ ಅವ್ರ ಕೈಲಿ ಇಲ್ಲ ಅದು. ಅವ್ರು ಏನಿದ್ರು ಮತ್ತೆ ಬೆಂಗಳೂರಿಂದ ಇದು ಮಾಡ್ಕೋಬೇಕು. ಹಂಗಾಗಿ ಅಲ್ಲಿ ಏನಾಗುತ್ತೆ ಅಂದ್ರೆ ಅಲ್ಲಿ ಟೂ ಟ್ವೆಂಟಿ ಬರೋ ಬದಲಿ ಟೂ ಟೆನ್ನು ಟೂ ಹಂಡ್ರೆಡ್ ಬಂತಂದ್ರೆ ಇಲ್ಲಿ ವೋಲ್ಟೇಜ್ ಕಮ್ಮಿ ಆಗುತ್ತೆ ಸ್ವಲ್ಪ. ಆಮೇಲೆ ಕಡೆಗೆ ನಮ್ದು ಈ ಗುತ್ತೂರು ಟು ಇದು ಲಿಂಗಾಪುರ ಅದು ಡಬಲ್ ಸರ್ಕ್ಯೂಟ್ ಲೈನ್ ನಡೀತಾ ಇದೆ ಈಗ. ಈಗ ಗುತ್ತು ಗುತ್ತೂರಿಂದ ನೀಲ್ಗುಂದ ಆಯಿತು, ನೀಲ್ಗುಂದಿಂದ ಇಟಿಗೆ ಆಗಿದೆ. ಇಟಿಗಿಂದ ಈಗ ಲಿಂಗಾಪುರ ತ- ಈಗ ರಿಮೂವ್ ಮಾಡ್ತಾ ಇದ್ದಾರೆ ಕಂಡಕ್ಟರ್. ಅದು ಡಬಲ್ ಸರ್ಕ್ಯೂಟ್ ಆಯ್ತು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಆಗುತ್ತೆ, ವೋಲ್ಟೇಜ್ ಬರುತ್ತೆ.
ಅಲ್ಲಿ ತನಕ ರೈತರು ಸಹಾಯ ನಿಮ್ಮ ಮ್ಯಾಗ ಮೇಲಿರೋರ್ನ ಕರೆಸ್ರಿ, ಮಾತಾಡ್ಲಿ,
ಕೂಡ ಮಾತಾಡು ಸರ್. ಏ ಇಲ್ಲ, ಗೇಟಿಗೆ ಕೂತ್ಕೊಂಡು ಎಲ್ಲಿ ಬೇಡ.
ಅಲ್ಲ ಸರ್, ನೀವು ನಿಮಗಿನ ಮೇಲೆ ಅಧಿಕಾರಿಗಳು ಅದಾರಲ್ಲ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಮಾಡ್ರಿ.
ಕರ್ಸ್ರಿ ಅವ್ರನ್ನ, ಮಾತಾಡೋಣ.
ಯಾಕೆ ಮಾಡೋದಿಲ್ಲ?
ನೀವು ನೀವು ಒಬ್ರು ಯಾಕೆ ಅದನ್ನ ಹೊತ್ಕೊಂತೀರಿ ಜಬತಿರಿನ?
ಆಯ್ತು ಆಯ್ತು ಕರೆಸ್ತೀನಿ.
ಕರ್ಸವ್ರು ಯಾರ್ದಾರ ಅವ್ರು ಎಲ್ಲರೂ ಬರ್ಲಿ.
ಅದು
ಅವತ್ತ ನೀವು ಮಂಜುನಾಥ್ ಫೋನ್ ಮಾಡಿರಿ ಅಂದ್ರೆ ಇಲ್ಲೇ ಕಂಚಿಕೆರೆ ಬಿಟ್ಟು ನಿಮ್ಮ ಹತ್ರ ಬಂದಾರಲ್ಲ ಸಾ ಅಂದ್ರು. ನಾವ್ ಅದಕ್ಕೆ ಇಲ್ಲಿ ಕೆಳಗೆ ಬಂದವ ಇವತ್ತು.
ನಾವು ಹೇಳಿದ್ವಿ, ಮಾಡಬೇಡ್ರಿ ಅಲ್ಲ ಸರ್, ನೀವು ಮಾಡಬೇಡ್ರಿ ಅವ್ರಿಗೆ ಅಂತ ಹೇಳಿ,
ಅದಕ್ಕಂದ ಅಲ್ಲಿ ಕಂಚಿಕೆರೆಗೆ ಹೋಗ್ಬಾರ್ದಂತ ಇಲ್ಲಿದ್ದಾನ ಬಂದವ.
ಮಾಡಬೇಡ್ರಿ ಸರ್ ಅಂತ ನಾವು ಅವತ್ತ ಹೇಳಿದ್ವಿ.
ಹಲೋ ಸರ್, ಸರ್ ಸರ್ ಮಾಡ್ತೀನಿ ಸರ್, ಮಾಡ್ತೀನಿ ಸರ್. ಸರ್ ಈಗ ನಾನು ಪೂನಂ ಪೂನಂ ಘಟ್ಟ ಬಂದಿದ್ದೆ ಸರ್, ರೈತರು ಬಂದಿದ್ದಾರೆ ಸರ್ ಇಲ್ಲಿ. ಆ, ತಾವು ಬ ತಾವು ಬರಲಿ ಅಂತ ಹೇಳಿ ಕೇಳ್ತಾರೆ ಸರ್. ಬರ್ ಬರ್ ಬರ್ತೀರಿ ಸರ್?
ಬರ್ರಿ ಅಂದ್ರೆ ಸರ್, ಬರ್ತೀರಿ ನಾವೇ ಆಫ್ ಮಾಡ್ತಾವ ಹೇಳಿ ಸರ್. ಆಫ್ ಮಾಡ್ತೀರಿ ಅಂದ್ರೆ ಸರ್, ಅವ್ರು ಬರ್ಲಿಲ್ಲ ಅಂದ್ರೆ
ಏ ಆಫ್ ಮಾಡ್ರಿ, ಆಫ್ ಮಾಡ್ರಿ ಅತ್ತಾಗ.
ಆಗಲ್ಲ ಅಂತ ಹೇಳಿದೆ ನಾವು.
ಮಾತಿಗೆ.
ಏ ತಡಿ, ಅವ್ರು ಬಂದಾರ ಈಗ, ಅವ್ರು ಅವ್ರು ಏನ್ ಹೇಳ್ತಾರ ಅವ್ರು ಹೇಳಿ.
ಜನ್ರೇಷನ್ನು ಮತ್ತು ಬ ಕನ್ಸಂಪ್ಷನ್ ಎರಡು ಸಮನಾಗಿದ್ದರೆ ಮಾತ್ರ ವೋಲ್ಟೇಜ್ ಎಲ್ಲ ಬ್ಯಾಲೆನ್ಸ್ ಆಗಿರ್ತೈತಿ.
ಹ್ಞೂ. ಬ್ಯಾಲೆನ್ಸ್.
ಲೋಡು ಏನಾರ ಜಾಸ್ತಿ ಆಯ್ತು, ಡಿಮ್ಯಾಂಡ್ ಕಡಿಮೆ, ಡಿಮ್ಯಾಂಡ್ ಜಾಸ್ತಿ ಆಯಿತು, ಲೋ ಜನ್ರೇಷನ್ ಕಡಿಮೆ ಆಯಿತು ಅಂದಾಗ ಈ ಥರ ಸಮಸ್ಯೆ, ವೋಲ್ಟೇಜ್ ಸಮಸ್ಯೆ ಆಗ್ತದೆ.
ಹ್ಞೂ. ಹ್ಞೂ. ಹ್ಞೂ.
ಆ, ಆ ವೋಲ್ಟೇಜ್ ಸಮಸ್ಯೆ ಇಲ್ಲಿ ಅದರ ಎಫೆಕ್ಟ್ ಇಲ್ಲಿ ಬರುತ್ತೆ.
ಹ್ಞೂ.
ಅದರ ಟೈಲ್ ಎಂಡ್ ಸ್ಟೇಷನ್, ಅದರ ಆ, ಕೆಳಗಿನ ಸ್ಟೇಷನ್ಗಳಿಗೂ ಬರ್ತದೆ, ಪ- ಪ- ಅದರ ಪ್ರಭಾವ ಬ- ಬರ್ತೈತಿ.
ಹ್ಞೂ.
ಹಂಗಾಗಿ ಸ್ವಲ್ಪ ವೋಲ್ಟೇಜ್, ಸಿಸ್ಟಮ್ ವೋಲ್ಟೇಜ್ ಸ್ವಲ್ಪ ಕಡಿಮೆ ಆಗ್ತದೆ.
ಈ ಕಂಚಿಗೆ ರೈತರಿಗೆ ಸತ್ತೂರು.
ಅದು ಯಾವತ್ತಂದ್ರೆ ಡೇ ಟೈಮಲ್ಲಿ ಮಾತ್ರ ಒಂದು ಸ್ವಲ್ಪ.
ಹ್ಞೂ.
ಅದು ಒಂದೊಂದು ಎರಡು ವೋಲ್ಟೇಜ್ ಕಮ್ಮಿ ಆದ್ರೂ ಕೂಡ ಅದು ಇಲ್ಲಿ ಲೋಡ್ ಡಿಮ್ಯಾಂಡ್ ಜಾಸ್ತಿ ಐತಿ.
ಹ್ಞೂ.
I P load, pure I P load ಅಲ್ಲ.
ಹ್ಞೂ. ಇದಕ್ಕೆ ಪರ್ಯಾಯ ವ್ಯವಸ್ಥೆ ಏನು ಸರ್ ಈಗ?
ಪರ್ಯಾಯ ವ್ಯವಸ್ಥೆ ಕೆಪಾಸಿಟರ್ ಬ್ಯಾಂಕ್ಗಳೆಲ್ಲ ಮ- ಇನ್ನೂ ಜಾಸ್ತಿ ಮಾಡ್ಬೇಕು ಕೆಪಾಸಿಟಿ. ಕೆಪಾಸಿಟರ್ ಬ್ಯಾಂಕ್ಗಳು ಹಾಕ್ಬೇಕು ಜಾಸ್ತಿ.
ಕೆಪಾಸಿಟಿ ಕೆಪಾಸಿಟಿ ಬ್ಯಾಂಕ್ಗಳು ಹಾಕಬೇಕು.
ಹೌದು, ಹಾಂ, ಕೆಪಾಸಿಟರ್ ಬ್ಯಾಂಕ್ಗಳು ಹಾಕಿ ಹಾಕಿದ್ರೆ ಸ್ವಲ್ಪ ವೋಲ್ಟೇಜ್ ಇಂಪ್ರೂವ್ ಆಗ್ತದೆ.
ಹ್ಞೂ.
ಅದು ಇಂಡಕ್ಟಿವ್ ಲೋಡ್ ವರ್ಕ್ ಆಗ ಇಂಡಕ್ಟಿವ್ ಲೋಡಲ್ಲಿ ವರ್ಕ್ ಆಗೋದು I P I P ಎಲ್ಲ ಲೋಡ್ಗಳು.
ಹೌದು. ಹ್ಞೂ.
ನಾವು ಅದನ್ನು ಅದು ಲ್ಯಾಗಿಂಗ್ ಪವರ್ ಫ್ಯಾಕ್ಟ್ರಲ್ಲಿ ವರ್ಕ್ ಆಗ್ತಾ ಇರ್ತದೆ.
ಹ್ಞೂ.
ಅದನ್ನು ಅದನ್ನು ಲೀಡಿಂಗ್ ಅಥವಾ ಯೂನಿಟಿ ಪವರ್ ಫ್ಯಾಕ್ಟ್ರಿಗೆ ತರ್ಬೇಕಂದ್ರೆ ಸ್ವಲ್ಪ ಕೆಪಾಸಿಟರ್ ಬ್ಯಾಂಕ್ ಹಾಕ್ಬೇಕಾಗುತ್ತೆ.
ಹ್ಞೂ.
ಅವಾಗ ವೋಲ್ಟೇಜ್ ನಾರ್ಮಲ್ ಆಗುತ್ತೆ.
ಈಗ ಅರಸೀಕೆರೆ ಸ್ಟೇಷನ್ ಆಗೈತಲ್ಲ ಸರ್?
ಆ ಅರಸೀಕೆರೆ ಸ್ಟೇಷನ್ ಪೂರ್ತಿ ಲೋಡನ್ನು ಆ ಕಡೆ ಟ್ರಾನ್ಸ್ಫರ್ ಆದರೆ ಅವಾಗ ಕೂಡ ವೋಲ್ಟೇಜ್ ಇಂಪ್ರೂವ್ ಆಗುತ್ತೆ.
ಹ್ಞೂ, ಅದು ಪೂರ್ತಿ ಓವರ್ ಲೋಡ್ ಲೋಡ್ ಆಗಿಲ್ಲ ಸರ್?
ಇನ್ನೂ ತಗೊಂಡಿಲ್ಲ, ಇನ್ನೂ ತಗೊಂಡಿಲ್ಲ. ಎರಡು ಫೀಡ್ರ್ ಅಷ್ಟೇ ಹಾಕೊಂಡಿದ್ವಿ.
ಎರಡು ಫೀಟ್ ಅಷ್ಟೇ.
ಹ್ಞೂ, ಈಗ ಇನ್ನೂ ನಾಲ್ಕು, ಇನ್ನೂ ಆರು ಫೀಡ್ರ್ ಹಾಕ್ಬೇಕು ಆ ಕಡೆಗೆ.
ಹ್ಞೂ. ಹಾಂ.
ಆ ಆರು ಫೀಡ್ರ್ ಹಾಕಿದ್ರೆ ಈ ಕಡೆ ಲೋಡ್ ರಿಲೀಸ್ ಆಗುತ್ತೆ, ಈ ಕಡೆ ಮತ್ತೆ ವೋಲ್ಟೇಜ್ ಎಲ್ಲ ಮತ್ತೆ ಇದಾಗುತ್ತೆ.
ಹ್ಞೂ.
ಅಧಿಕಾರಿಗಳ ಮಾತಿಗೆ ಒಪ್ಪಿದ ರೈತರು ಪ್ರತಿಭಟನೆಯನ್ನ ಕೈಬಿಟ್ಟು ಎರಡು ದಿನಗಳ ಒಳಗಾಗಿ ಬಗೆಹರಿಸದಿದ್ದರೆ ವಿದ್ಯುತ್ ಕೇಂದ್ರಕ್ಕೆ ಬೀಗ ಹಾಕುವ ಎಚ್ಚರಿಕೆ ನೀಡಿದ್ರು.
ರೈತ ಮುಖಂಡರಾದ ಬಿ ಎಸ್ ಮಹದೇವಪ್ಪ, ಜ್ಯೋತಯ್ಯ, ಲೋಕಪ್ಪ, ಬಸವರಾಜ, ವಿರೂಪಾಕ್ಷ, ಇಂದ್ರಯ್ಯ, ಪೂಜಾರ್ ನಾಗಪ್ಪ, ಕೆಂಚನಗೌಡ, ಸುನಿಲ್, ಪ್ರಕಾಶ್, ಭರತೇಶ್, ಮಂಜಪ್ಪ, ರಾಜಪ್ಪ ಹಾಗೂ ಕರಿಬಸಪ್ಪ ಸೇರಿದಂತೆ ಇತರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.